Surjewala ಸಭೆ ಬೆನ್ನಲ್ಲೇ ಕಾಂಗ್ರೆಸ್ ಶಾಸಕರಿಗೆ ಗಿಫ್ಟ್ ಸಿಕ್ಕಿದೆ. ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ 50 ಕೋಟಿ ಅನುದಾನ ರಿಲೀಸ್ ಆಗಿದೆ. ಕ್ಷೇತ್ರವಾರು ತಲಾ 50 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕಾಮಗಾರಿಗಳಿಗಾಗಿ 37.50 ಕೋಟಿ ಅನುದಾನ, ಹಾಗೆಯೇ ಶಾಸಕರ ವಿವೇಚನಾ ಕೋಟದ ಅಡಿಯಲ್ಲಿ 12.50 ಕೋಟಿ ಬಿಡುಗಡೆ ಮಾಡಲಾಗಿದೆ. ಆದ್ರೆ ಬಿಜೆಪಿ ಜೆಡಿಎಸ್ ಶಾಸಕರ ಕ್ಷೇತ್ರಕ್ಕೆ 25 ಕೋಟಿ ಅನುದಾನ ಘೋಷಣೆಯಾಗಿದೆ. ವಿಪಕ್ಷದವರಿಗೂ ಕೊಡ್ತೀವಿ ಅಂತ ಹೇಳಿದ ಸಿಎಂ ಇದೀಗ ಮೌನಕ್ಕೆ ಜಾರಿದ್ದಾರೆ. ಇನ್ನು ಅನುದಾನ ಬಿಡುಗಡೆ ಬೆನ್ನಲ್ಲೇ ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರ ಸಭೆ ಕರೆದಿದ್ದಾರೆ ಸಿಎಂ. ಜುಲೈ 30, 31ರಂದು ಗೃಹ ಕಚೇರಿ ಕೃಷ್ಣ ಅಥವಾ ವಿಧಾನಸೌಧದಲ್ಲಿ ಶಾಸಕರ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಸಭೆ ನಡೆಯಲಿದೆ.
ಕಾಂಗ್ರೆಸ್ ಶಾಸಕರಿಗೆ ಅನುದಾನದ ವಿಚಾರವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣದ ಹೊಂಗನೂರು ಗ್ರಾಮದಲ್ಲಿ ಡಿಕೆಶಿ ಪ್ರತಿಕ್ರಿಯೆ ನೀಡಿದ್ದು, ಅದು ಮೊದಲೇ ನಿರ್ಧಾರ ಆಗಿತ್ತು, ಹಾಗಾಗಿ ಕೊಡ್ತಿದ್ದೇವೆ, ವಿಪಕ್ಷದವರಿಗೂ ಕೊಡ್ತೇವೆ, ಯಾರು ಗಾಬರಿ ಆಗೋದು ಬೇಡ ಅಂದಿದ್ದಾರೆ. ಮೊದಲು ಅವರು ಏನ್ ಮಾಡಿದ್ರು ಮರ್ತಿದ್ದಾರಾ ಎಂದಿರುವಂತಹ DK Shivakumar, ನನಗೆ ಮೆಡಿಕಲ್ ಕಾಲೇಜನ್ನ ಕೊಟ್ಟು ಕಿತ್ಕೊಂಡ್ರು ಅಂದಿದ್ದಾರೆ.
ಬಜೆಟ್ ಅಲ್ಲೇ ತೀರ್ಮಾನ ಮಾಡಿದ್ದು ಒಂದು 8,000 ಕೋಟಿ ರೂಪಾಯಿ ಅಷ್ಟು ವಿರೋಧ ಪಾರ್ಟಿಯವ್ರಿಗೂ ಕೊಡ್ತೀವಿ, ಆಡಳಿತದವ್ರಿಗೂ ಕೊಡ್ತೀವಿ, ಎಲ್ಲರೂ ಕೂಡ ಕೊಡ್ತೀವಿ. ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತ ಬಜೆಟ್ ಅಲ್ಲೇ 8,000 ಕೋಟಿ ಮೀಸಲಾಗಿ ಹಣ ಇಟ್ಟಿತ್ತು. ಈಗ ಶುರು ಮಾಡ್ತಾ ಇದೀವಪ್ಪ, ಆ ತಾಳ್ಮೆಯಿಂದ ಇರಬೇಕು. ಅವ್ರು ಕೊಟ್ಟದ್ದು ಫಸ್ಟ್ ಹೇಳಿ, ಅವ್ರು ನನಗೆ ಮೆಡಿಕಲ್ ಕಾಲೇಜ್ ಕಿತ್ಕೊಡ್ಲಿಲ್ವ ಅವರು, ಭೂಮಿ ಪೂಜೆ ಹಾಕೋದೇ ಕಿತ್ಕೊಬಿಡು, ಅದನ್ನ ಮರ್ತು ಬಿಟ್ಟಿದಾರೆ ಅವರು. ನಾವು ಆ ಕೆಲಸ ಮಾಡಕ್ ಹೋಗಲ್ಲ, ನಾವು ಅವ್ರಿಗೂ.
ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ತಲಾ 50 ಕೋಟಿ ಅನುದಾನ ನೀಡಿರುವ ವಿಚಾರವಾಗಿ ವಿಪಕ್ಷ ನಾಯಕ R ಅಶೋಕ್ ಕಿಡಿಕಾರಿದ್ದಾರೆ. ಕಳೆದ 2 ವರ್ಷದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ಈಗ ಕಾಂಗ್ರೆಸ್ಗೆ 50 ಕೋಟಿ, ಜೆಡಿಎಸ್ ಮತ್ತು ಬಿಜೆಪಿಗೆ 25 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅನುದಾನ ಬಿಡುಗಡೆಯ ವಿಚಾರದಲ್ಲೂ ತಾರತಮ್ಯ ಮಾಡಿದ್ದಾರೆ. ನೀವು ಯಾವ ಮುಖ ಇಟ್ಕೊಂಡು ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡ್ತೀರಾ ಅಂತ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
50 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತೇಳಿ ಸರ್ಕ್ಯುಲರು ಬಂದಿದೆ. ಅಲ್ಲೂ ತಾರತಮ್ಯ ಮಾಡಿದ್ದಾರೆ. BJPಯವರಿಗೆ 25 ಕೋಟಿ ಏನೋ ಕೊಡ್ತೀನಿ ಅಂತ ಸುದ್ದಿ, ಇನ್ನೂ ಅದು ಗ್ಯಾರಂಟಿ ಗೊತ್ತಿಲ್ಲ. JDS ಮತ್ತು BJPಗೆ 25 ಕೋಟಿ, ರೂಲಿಂಗ್ ಪಾರ್ಟಿಗೆ 50 ಕೋಟಿ ಕೊಡ್ತೀರಿ ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ತಾರತಮ್ಯ ಮಾಡ್ತಾರೆ. ತಾರತಮ್ಯದ ಬಗ್ಗೆ ದೊಡ್ಡ ಧ್ವನಿ ಎತ್ತಾರೆ. ಸಿದ್ದರಾಮಯ್ಯನವ್ರು ಕೇಂದ್ರಕ್ಕೆ ಹೋಗಿ ನಮಗಿಷ್ಟು ಅನ್ಯಾಯ ಆಗಿದೆ, ಈಗ ಅನ್ಯಾಯ ಆಗಿದೆ, ನೀವಿಲ್ಲಿ ಮಾಡಿ ತೋರಿಸ್ಬಿಟ್ಟಿದ್ದೀರಲ್ಲ. ಈಗ ಕೂಡಲೇ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಎಲ್ಲರಿಗೂ ಅನುದಾನವನ್ನು ಈಕ್ವಲ್ ಆಗಿ ಕೊಡಬೇಕು.
ಆ ಥರದ ಒಂದು ತೀರ್ಮಾನ ಇವ್ರು ಏನಾರು ಮಾಡಿದ್ರೆ ಇವ್ರಿಗಿನ್ನ ಈ ದೇಶದಲ್ಲಿ ನಮ್ಮಲ್ಲಿ ಸಾಮಾನ್ಯ ಜನ ಇದ್ದಾರಲ್ಲ ಅವ್ರಿಗಿನ್ನ ಏನು ಇವ್ರೇನಲ್ಲ. ಆದರೆ ಒಂದು ಸತ್ಯ, ಈ ರೀತಿಯಾದ ಸೇಡಿನ ಭಾವನೆಯನ್ನು ಇಟ್ಕೊಂಡು ಇವರೇನಾದ್ರು ಮಾಡೋಕ್ಕೋದ್ರೆ ಇವರು ಮಟಾಸಾಕ್ತಾರೆ, ಕಳೆದೋಗ್ತಾರೆ.
ರೈಲ್ವೆ ಇದ್ರೆ ಏನದು ಸರ್?
ಅನುದಾನ ತಾರತಮ್ಯದ ವಿಚಾರವಾಗಿ ಸಿಎಂ ವಿರುದ್ಧ ಜೆಡಿಎಸ್ ಶಾಸಕಿ ಕರೆಮ್ಮ ಕಿಡಿಕಾರಿದ್ದಾರೆ. ರಾಯಚೂರಲ್ಲಿ ಮಾತನಾಡಿರೋ ಕರೆಮ್ಮ, ಸ್ವಪಕ್ಷದ ಶಾಸಕರು ಅಸಮಾಧಾನಗೊಂಡ್ರು ಅನ್ನುವ ಕಾರಣಕ್ಕೆ ಸಿಎಂ ಅವರಿಗೆ 50 ಕೋಟಿ ಅನುದಾನ ಕೊಟ್ಟರು. ವಿಪಕ್ಷಗಳ ಶಾಸಕರು ಸಹ ಆಯಾ ಕ್ಷೇತ್ರದ ಜನರ ಮತಗಳಿಂದನೇ ಚುನಾಯಿತರಾಗಿ ಇರ್ತಾರೆ, ಅವರಿಗೂ ಸಿಎಂ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನು ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ಕೂಡ ಕಿಡಿಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ನಮಗೂ 50 ಕೋಟಿ ರೂಪಾಯಿ ಅನುದಾನ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ಇನ್ನು ಸ್ವಪಕ್ಷದ ಶಾಸಕರು ಏನು ಸರ್ಕಾರದ ಮೇಲೆ ಅಸಮಾಧಾನಗೊಂಡು ಏನು CM ವಿರುದ್ಧ ಎಲ್ಲ ಸರ್ಕಾರದ ವಿರುದ್ಧ ಎಂದಂಗೆ ಇದ್ದಿದ್ದರು. ಹಂಗಾಗಿ ಅವರು CM ಅವರು ಆ ಪಕ್ಷದ ಸ್ವಪಕ್ಷೀಯ ಒಂದು ಶಾಸಕರಿಗೆ ಸುಮಾರು 50 ಕೋಟಿ ಅನ್ನಂಗೆ ಅವರು ಅನುದಾನವನ್ನು ಬಿಡುಗಡೆ ಮಾಡ್ಯಾರ. ಆದರೆ ಈಗ ಈ ರೀತಿ ತಾರತಮ್ಯ ಮಾಡಬಾರ್ದು. ನಾವು ವಿಪಕ್ಷದವರಿಗೆ ಕೂಡ ನಮ್ಗೆ ಅದೇ ರೀತಿ ನಮಗೂ ಕೂಡ ಕ್ಷೇತ್ರದಲ್ಲಿ ಜನ ಮತ ನೀಡಿರ್ತಾರೆ. ಇದು ಯಾವುದು ಭೇದ ಭಾವ ಮಾಡ್ದೇ ನಮಗೂ ಕೂಡ ಕೊಡಬೇಕನ್ನೋಂಥದ್ದು. ಯಾಕಂದರೆ ನಮ್ಮ ಸರ್ಕಾರ ಕುಮಾರಣ್ಣವರಿದ್ದಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ಇದೇ ರೀತಿ ಯಾವುದೇ ಭೇದ ಭಾವ ಮಾಡ್ದೇ ಅಲ್ಲಿ ಸಮನಾಗಿ ಅವರು ಅನುದಾನವನ್ನು ಕೊಟ್ಟಿದ್ದರು. ಹಾಗಾಗಿ ನಮಗೂ ಕೂಡ CM ಅವರು ಎಲ್ಲ ಪಕ್ಷಾತೀತವಾಗಿ ಅನುದಾನವನ್ನು ಕ್ಷೇತ್ರವಾರು ಹಂಚಬೇಕನ್ನೋಂಥದ್ದು ನಮ್ಮ ಒತ್ತಾಯ ಸರ್.
ಆದರೆ ಮುಖ್ಯಮಂತ್ರಿಗಳಾದಮೇಲೆ ಅವರು ಕೇವಲ 136 ಜನರು ಮುಖ್ಯಮಂತ್ರಿಗಳಾಗಲ್ಲ, 224 ಜನರಿಗೂ ಕೂಡ ಮುಖ್ಯಮಂತ್ರಿಗಳಾಗಿ ಅವ್ರ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಹೀಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ, ಈಗ ಬಂದಿರತಕ್ಕಂಥ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸುದ್ದಿಯನ್ನೇ ನೋಡಿದಾಗ ಆಡಳಿತ ಪಕ್ಷದ ಶಾಸಕರಿಗೆ ಸುಮಾರು 50 ಕೋಟಿ ಕೊಡ್ತಾರೆ ಅಂತಕ್ಕಂಥ ಅನುದಾನವನ್ನು ಕೊಡಬಹುದು ಒಂದು ಪ್ರತಿ ಕ್ಷೇತ್ರಕ್ಕೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗ ಭಾರತೀಯ ಜನತಾ ಪಾರ್ಟಿ ಆಗಲಿ JDSನ ಆಗಲಿ ಶಾಸಕರಿಗೂ ಕೂಡ, ಎಲ್ಲ ಶಾಸಕರಿಗೆ ಅಂದರೆ 224 ಶಾಸಕರಿಗೂ ಕೂಡ 50 ಕೋಟಿ ರೂಪಾಯಿ ಅನುದಾನವನ್ನು ನಮಗೂ ಬಿಡುಗಡೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮಾಡೋಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲ ಅಂತಂದರೆ ಒಂದು ಥರ ತಾರತಮ್ಯ ನೀತಿ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣಕ್ಕೆ ಪ್ರಾರಂಭ ಆಗುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು ತಕ್ಷಣ ಇದರ ಬಗ್ಗೆ ಕೂಡ ಒಂದು ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಶಾಸಕರಿಗೂ, ಇವರು ಅವರು ಅನ್ಲಾರ್ದೇ ಪ್ರತಿಯೊಬ್ಬ ಶಾಸಕರಿಗೆ 50 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಬೇಕನ್ನೋಂಥ ಆಗ್ರಹ.
ಶಾಸಕರಿಗೆ ಅನುದಾನ ಹಂಚಿಕೆಯಲ್ಲಿ ತಾರತಮ್ಯಕ್ಕೆ ಆಲೂರು ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಅವರ ಶಾಸಕರಿಗೆ 50 ಕೋಟಿ ಕೊಡಲಿ, ನಾವು ಕೂಡ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದೇವೆ, ನಮಗೂ ಕೂಡ ಕನಿಷ್ಠ 40 ಕೋಟಿ ಅನುದಾನವನ್ನ ನೀಡಬೇಕು. ಮುಖ್ಯಮಂತ್ರಿ ಎಂದೇ ಕೇವಲ ಕಾಂಗ್ರೆಸ್ನವರಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಕಿಡಿಕಾರಿದ್ದಾರೆ.
ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಪತ್ರದ ಮುಖೇನ 50 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡ್ತಾ ಇದೀವಿ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಪತ್ರದ ಮುಖಾಂತರ ನಾನು ನೋಡಿದೆ. ಆಕ್ಚುಲಿ ಸರ್, ನಿಜವಾಗ್ಲೂ ಕೂಡ ನಮ್ಗೆ ತುಂಬಾ ನೋವಾಗುತ್ತೆ ಮನಸ್ಸಿಗೆ. ಯಾಕೆಂದ್ರೆ ನಾವು ಕೂಡ ಮೊದಲ ಬಾರಿ ಶಾಸಕರಾಗಿರ್ತಕ್ಕಂಥದ್ದು. ನಾವು ಸಂವಿಧಾನದ ಅಡಿಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷದಿಂದ ನಾನು ಕೂಡ ನನ್ನ ಕ್ಷೇತ್ರದ ಜನತೆ ನಮ್ಮನ್ನು ಕೂಡ ಆಯ್ಕೆಯನ್ನು ಮಾಡಿದ್ದಾರೆ. ಅವರು ಆಡಳಿತ ಪಕ್ಷ ಇದ್ದಾರೆ, ನಮಗೂ ಸಂತೋಷ. ಆದ್ರೆ ಆಡಳಿತ ಪಕ್ಷಕ್ಕೆ 50 ಕೋಟಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ಗೆ ಕನಿಷ್ಠ 40 ಕೋಟಿನಾರು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಶಯ.
ವಿರೋಧ ಪಕ್ಷದ ಶಾಸಕರಿಗೆ ಅನುದಾನ ತಾರತಮ್ಯದ ವಿಚಾರವಾಗಿ ಮಾಜಿ ಸಚಿವ ಶ್ರೀರಾಮುಲು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನುವ ಹಾಗೆ ಸಿದ್ದರಾಮಯ್ಯ ಅವರ ಅಧಿಕಾರಾವಧಿಯಲ್ಲಿ ಪ್ರತಿಪಕ್ಷದ ಸದಸ್ಯರು ಅಂದ್ರೆ ಲೆಕ್ಕವಿಲ್ಲದವರು ಅನ್ನುವಂತಾಗಿದೆ. ವಿರೋಧ ಪಕ್ಷದವರನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದು ಅನ್ನುವಂತಹ ಅಲಿಖಿತ ನಿಯಮ ಕಾಂಗ್ರೆಸ್ ಪಕ್ಷದಲ್ಲಿ ಇದೆಯಾ ಅಂತ ಎಕ್ಸ್ನಲ್ಲಿ ರಾಮುಲು ಪ್ರಶ್ನಿಸಿದ್ದಾರೆ. ಆಡಳಿತ ಪಕ್ಷದ ಸದಸ್ಯರ ಪ್ರತಿ ಕ್ಷೇತ್ರಗಳಿಗೆ 50 ಕೋಟಿ ಅನುದಾನ ಬಿಡುಗಡೆ ಮಾಡಿರೋ ನಿಮಗೆ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರ ಕ್ಷೇತ್ರಗಳಿಗೂ ಅನುದಾನ ಕೊಟ್ಟಿದ್ರೆ ಕರ್ನಾಟಕವೇನು ಮುಳುಗಡೆ ಆಗ್ತಾ ಇತ್ತಾ? 50 ಕೋಟಿ ಅನುದಾನವನ್ನ ಅಷ್ಟಕ್ಕೂ ನೀವೇನು ಕಾಂಗ್ರೆಸ್ ಪಕ್ಷದ ದೇಣಿಗೆಯಿಂದ ಕೊಡ್ತಿದ್ದೀರಾ? ಒಂದು ಕಣ್ಣಿಗೆ ಸುಣ್ಣ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಅನ್ನುವ ಒಡೆದಾಳುವ ನೀತಿಯನ್ನ ನಿಲ್ಲಿಸಿ ಅಂತ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ.
ರಾಜಕೀಯ ಸುದ್ದಿಗಳನ್ನ ನೋಡೋಣ. ಮೈಸೂರಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶಕ್ಕೆ ಬೃಹತ್ ವೇದಿಕೆ ಸಜ್ಜಾಗಿದೆ. ನಾಳೆ ನಡೆಯಲಿರುವ ಸಾಧನಾ ಸಮಾವೇಶಕ್ಕೆ ಭರ್ಜರಿ ತಯಾರಿಯಾಗಿದೆ. ಮೈಸೂರಿನಲ್ಲಿ ಕಾಂಗ್ರೆಸ್ ನಾಯಕರು ನಾಳೆ ಶಕ್ತಿ ಪ್ರದರ್ಶನ ಮಾಡಲಿದ್ದಾರೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಜರ್ಮನ್ ಟೆಂಟ್ ಬಳಸಿ ಬೃಹತ್ ವೇದಿಕೆ ನಿರ್ಮಾಣ ಮಾಡಲಾಗಿದೆ. ಈ ಬಾರಿ ವಿಶೇಷವಾಗಿ ವೇದಿಕೆ ಸಜ್ಜು ಮಾಡಲಾಗಿದ್ದು, ವೇದಿಕೆಯ ಮಧ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ನಡೆದುಕೊಂಡು ಹೋಗೋದಕ್ಕೆ ಸ್ಪೆಷಲ್ ಟ್ರ್ಯಾಕ್ ನಿರ್ಮಾಣ ಮಾಡಲಾಗಿದೆ. ಜನರ ಮಧ್ಯದಲ್ಲಿ ಸ್ಪೆಷಲ್ ಟ್ರ್ಯಾಕ್ ನಿರ್ಮಾಣ ಮಾಡಿದ್ದು, ಕಾಂಗ್ರೆಸ್ ನಾಯಕರು ಮಧ್ಯಭಾಗದಿಂದ ನಡೆದುಕೊಂಡು ಹೋಗಲಿದ್ದಾರೆ. ಲಕ್ಷಾಂತರ ಕಾರ್ಯಕರ್ತರು ಆಗಮಿಸುವ ನಿರೀಕ್ಷೆ ಇದ್ದು, ಯಾವುದೇ ಅವಘಡ ಸಂಭವಿಸದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ.
ನಲ್ಲಿ ನಾಳೆ ಕಾಂಗ್ರೆಸ್ ಸಾಧನಾ ಸಮಾವೇಶವನ್ನ ಹಮ್ಮಿಕೊಂಡಿದ್ದು, ಇದೀಗ ಮೈಸೂರಿನ ಮಹಾರಾಜ ಕಾಲೇಜು ಗ್ರೌಂಡ್ನಲ್ಲಿ ಬೃಹದಾಕಾರವಾಗಿ ಜರ್ಮನ್ ಟೆಂಟ್ನ ಹಾಕಿ ವೇದಿಕೆಯನ್ನ ನಿರ್ಮಾಣ ಮಾಡಲಾಗ್ತಿದೆ. ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಇದು ಮೈಸೂರಿನ ಮಹಾರಾಜ ಕಾಲೇಜು ಗ್ರೌಂಡ್ನಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಬೃಹದಾಕಾರವಾದ ಒಂದು ಸ್ಟೇಜ್ ಅಂತ ಏನು ಹೇಳ್ಬೋದು. ಏನು ಪ್ರತಿ ಬಾರಿಯೂ ಕೂಡ ಇಲ್ಲಿ ಸಾಧನಾ ಸಮಾವೇಶವನ್ನಾಗ್ಲಿ ಅಥವಾ ಪಕ್ಷದ ಕಾರ್ಯಕ್ರಮವನ್ನಾಗಿ ಹಮ್ಮಿಕೊಂಡಾಗ ವಿವಿಧ ಬಗೆಗಳಲ್ಲಿ ಕಾಂಗ್ರೆಸ್ ತನ್ನ ಅಂದ್ರೆ ಬರುವಂತ ಜನರಿಗೆ, ಕಾರ್ಯಕರ್ತರಿಗೆ ಎಲ್ಲವೂ ಕೂಡ ಸೌಕರ್ಯವನ್ನ ಕಲ್ಪಿಸಿ ಕೊಡ್ತಾ ಇದ್ರು. ಈ ಬಾರಿ ಸುಮಾರು 60,000 ಏನು ಕಾರ್ಯಕರ್ತರು ಕೂರುವಂತಹ ಆಸನದ ವ್ಯವಸ್ಥೆಯನ್ನ ಇಲ್ಲಿ ಮಾಡಿರುವಂತದ್ದು. ಅಲ್ಲದೆ ಈಗಾಗಲೇ ಏನು ಸುಮಾರು 1000ಕ್ಕೂ ಹೆಚ್ಚು ಮಂದಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜಿಸಲಾಗಿರುವಂತದ್ದು. ಅಲ್ಲದೆ ಏನು ನಾಳೆ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಇದೇ ವೇದಿಕೆಯಲ್ಲಿ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಏನು ಈಗಾಗಲೇ ಮೈಸೂರಿನ ಮಹಾರಾಜ ಗ್ರೌಂಡ್ನಲ್ಲಿ ಒಂದು ಬೃಹದಾಕಾರವಾದಂತಹ ಸ್ಟೇಜ್ ಕೂಡ ನಿರ್ಮಾಣವಾಗಿದೆ. ಅಲ್ಲದೆ ಈ ಬಾರಿ ಈ ಸ್ಟೇಜ್ನ ವಿಶೇಷತೆ ಏನು ಅಂತ ಹೇಳಿದ್ರೆ, ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಈ ಬಾರಿ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಜನರ ಮಧ್ಯದಲ್ಲಿ ನಡೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ವೇದಿಕೆಯನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
CM Siddaramaiah DK Shivakumar ಅವರನ್ನ ಕಿರಾತಕರು ಅಂದಿದ್ದಾರೆ R Ashok. ಡಿಕೆ ಶಿವಕುಮಾರ್ ಎಲ್ಲಿ ಅಧಿಕಾರ ಕಿತ್ಕೊಂಡ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯ ನಾಳೆ ಸಮಾವೇಶ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಇವಾಗ ಡಿಕೆ ಶಿವಕುಮಾರ್ ಕೂಡ ಕನಕಪುರದಲ್ಲಿ ಸಮಾವೇಶ ಮಾಡಬೇಕು ಅಂತ ಹೇಳಿರೋ ಅಶೋಕ್, ಡಿಕೆಶಿ ಸಿದ್ದರಾಮಯ್ಯ ನಡುವೆ ಯುದ್ಧ ಶುರುವಾಗಿದೆ, ಒಬ್ರಿಗೊಬ್ರು ಫೈಟ್ ಕೊಡ್ತಾ ಇರುವಾಗ ಇಬ್ರು ಕೂಡ ಕಿರಾತಕರೇ ಅಂದಿದ್ದಾರೆ.
ಅವರು ಸಾಧನಾ ಸಮಾವೇಶ ಮೈಸೂರಲ್ಲಿ ಮಾಡ್ತಾ ಇದ್ದೀರಲ್ಲ, ಆ ಮೈಸೂರಿನ ಮರ್ಮ ಏನು? ಮರ್ಮ, ಮೈಸೂರಿನ ಸಮಾವೇಶದ ಮರ್ಮ ಇದೆ. ನಾನು ಒದ್ದು ಕಿತ್ಕೊಂತೀನಿ ಅಂದ್ರಲ್ಲ, ಆ ಮೆಸೇಜ್ ಕೊಡೋಕ್ಕೆ, ನೀನು ಒದ್ದು ನನ್ನ ಕಿತ್ಕೊಳಕ್ಕಾಗಲ್ಲ ಅನ್ನೋ ಮೆಸೇಜ್ ಕೊಡೋವಂಥ ಒಂದು ಸಮಾವೇಶ ಅಷ್ಟೆ. ಒದ್ದು ಕಿತ್ಕೊಳೋರು ಒಂದು ಕಡೆ, ನೀವು ಒದ್ದು ಕಿತ್ಕೊಳಕ್ಕಾಗಲ್ಲ ಅನ್ನೋದು ಇನ್ನೊಂದು ಕಡೆ. ಎರಡು ಗುಂಪುಗಳ ಮಧ್ಯೆ ನಡೀತಾ ಇರುವಂಥ ಸಮಾವೇಶ ಅದು.
ಸಿಗಂದೂರು ಸೇತುವೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ ಪ್ರಧಾನಿಗೆ ಪತ್ರ ಬರೆದಿದ್ದಾರೆ. ಆದ್ರೆ ವಿರೋಧ ಪಕ್ಷದ ನಾಯಕನಾದ ನನಗೆ ಮನೆ ಕೊಡುವಂತೆ ನಾನು 6 ಪತ್ರಗಳನ್ನ ಕೊಟ್ಟಿದ್ದೇನೆ. ಇದೇ ಸಿದ್ದರಾಮಯ್ಯ ವಿಪಕ್ಷ ನಾಯಕನಾಗಿದ್ದಾಗ ಇದೇ ಮನೆ ಬೇಕು ಅಂತ ಹೇಳಿದ್ರು. ಅವರು ಕೇಳಿದ್ದ ಮನೆಯನ್ನೇ ಬಿಟ್ಟು ಕೊಟ್ಟಿದ್ವು. ನಾವು ಈಗ ಅದೇ ಬೇಕು ಅಂತ ಕೇಳಿಲ್ಲ, 3 ಮನೆಗಳನ್ನ ಚಾಯ್ಸ್ ಕೊಟ್ಟಿದ್ದೇವೆ. ಪತ್ರದ ಮೇಲೆ ಪತ್ರ ಬರೆದ್ರೂ ಉಪಯೋಗ ಆಗಿಲ್ಲ. ಈಗ ಶಿಷ್ಟಾಚಾರದ ಬಗ್ಗೆ ಪ್ರಧಾನಿಗೆ ಪತ್ರ ಬರೀತಾರೆ. ವಿಪಕ್ಷ ನಾಯಕನಿಗೆ ಯಾವ ಶಿಷ್ಟಾಚಾರ ನೀಡಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ.
ಸಿಗಂದೂರು ದೇವಸ್ಥಾನ ಅಲ್ಲೇ ಇದೆ. ಸಿಗಂದೂರು ಪತ್ರ ಬರೆದ್ರು, ಏನು ಪ್ರೋಟೋಕಾಲು ಮೇಂಟೈನ್ ಆಗಿಲ್ಲ ಅಂತ. ನಾನು ನನ್ನ ಪ್ರೋಟೋಕಾಲ್ ಪ್ರಕಾರನೇ ನಾನು ಅರ್ಜಿ ಕೊಟ್ಟಿದ್ದೀನಿ, 5 ಅರ್ಜಿ ಕೊಟ್ಟಿದ್ದೀನಿ, 6 ಪತ್ರಗಳನ್ನು ಒಂದಾದ ಮೇಲೆ ಒಂದು ಕಂಟಿನ್ಯೂಸ್ ಆಗಿ ಬರೆದಿದ್ದೀನಿ, 6 ಪತ್ರ. ಇದೇ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕ ಇದ್ದಾಗ ನಾನು ಮಂತ್ರಿ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ಇದೇ ಮನೆ ಬೇಕು ಹಂಗನ್ಬಿಟ್ಟು ನಾನು ಅದೇ ಬೇಕು ಅಂತ ಕೇಳಿಲ್ಲ. 3 ಚಾಯ್ಸ್ ಕೊಟ್ಟಿದ್ದೀನಿ ನಾನು. ಪ್ರಧಾನಮಂತ್ರಿಗೂ ಲೆಟ್ರ್ ಬರೀತಾರೆ. ಇಲ್ಲಿ ನೀವೇ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಾ ಇಲ್ಲಲ್ಲ.
ಧರ್ಮಸ್ಥಳ ಭಾಗದಲ್ಲಿ ಅಪರಿಚಿತ ಶವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ರಚನೆ ಕುರಿತು ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ. ಎಸ್ಐಟಿ ಸದ್ಯಕ್ಕೆ ರಚನೆ ಆಗಲ್ಲ, ಯಾರೋ ಹೇಳಿದ್ರು ಅಂತ ಎಸ್ಐಟಿ ರಚನೆ ಮಾಡೋದಿಕ್ಕಾಗಲ್ಲ. ಪೊಲೀಸರು ಸದ್ಯ ತನಿಖೆ ನಡೆಸ್ತಿದ್ದಾರೆ, ತನಿಖೆ ಬಳಿಕ ಅಗತ್ಯ ಇದ್ರೆ ಎಸ್ಐಟಿ ರಚನೆ ಮಾಡ್ತೀವಿ. ನಮಗೂ ಯಾರಿಂದಲೂ ಒತ್ತಡ ಬಂದಿಲ್ಲ, ಒತ್ತಡ ಬಂದ್ರೂ ಕೂಡ ನಾವು ಕೇರ್ ಮಾಡಲ್ಲ ಅಂತ ಹೇಳಿದ್ದಾರೆ.
ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. SIT ಮಾಡಬೇಕು ಅಂತಂದ್ರೆ SIT ಮಾಡ್ತೀವಿ. ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, 10 ವರ್ಷ ಅಬ್ಸ್ಕಂಡ್ ಆಗ್ಬಿಟ್ಟಿದ್ದ. ಅವನು 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅವನು ಏನ್ ಹೇಳ್ಬೇಕು ಎಲ್ಲ ಹೇಳಿದಾನೆ. ನಾನೇ ಊಟ ಹಾಕಿದ್ದೀನಿ, ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊಟ ಹಾಕಿರೋ ಜಾಗ ಕರ್ಕೊಂಡೋಗು.
ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ? ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ?
ಯಾವುದೇ ಒತ್ತಡ ಇಲ್ಲ. ಒತ್ತಡ ಹಾಕಿದ್ರು ನಾವ್ ಯಾರ ಮಾತು ಕೇಳಲ್ಲ.
ರಾಮುಲು ಮತ್ತು ನನ್ನ ಮಧ್ಯೆ ಯಾವ ಮಧ್ಯಸ್ಥಿಕೆಯೂ ಬೇಕಾಗಿಲ್ಲ ಅಂತ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಹೇಳಿದ್ದಾರೆ. ತಮ್ಮ ಮತ್ತು ರಾಮುಲು ಸ್ನೇಹದ ಬಗ್ಗೆ ಮಾತನಾಡೋದು ಬೇಡ ಅಂತ ಸ್ಪಷ್ಟವಾಗಿ ಹೇಳಿರುವ ಜನಾರ್ದನ ರೆಡ್ಡಿ, ಈಗ ಯಾವುದರ ಬಗ್ಗೆಯೂ ಕೂಡ ಮಾತನಾಡಲ್ಲ, ಆದ್ರೆ ನಮ್ಮಿಬ್ಬರ ಮಧ್ಯೆ ಯಾರೂ ಬೇಕಿಲ್ಲ. ರಾಮುಲು ನಾನು ಇಬ್ರು ಕೂಡ ಒಟ್ಟಿಗೆ ಜೂನಿಯರ್ ಸಿನಿಮಾವನ್ನ ನೋಡ್ತೇವೆ. ಯಾವುದೇ ವಿಚಾರದಲ್ಲಿ ಪ್ರೀತಿ ಅಭಿಮಾನ ಅನ್ನೋದು ಒಂದು ಘಟನೆಯಿಂದ ಬದಲಾಗಲ್ಲ ಅಂತ ಹೇಳಿದ್ದಾರೆ.
ರಾಮುಲು ಅವರು ನಾನು ಇಬ್ಬರು ಕೂಡ ಒಟ್ಟಿಗೆ ಸಿನಿಮಾನ ನಾವು ನೋಡೋದಾಗುತ್ತೆ. ಯಾವುದೇ ಒಂದು ವಿಚಾರದಲ್ಲೂ ಕೂಡ ಪ್ರೀತಿ ಅಭಿಮಾನ ಅನ್ನೋದು ಸುಮ್ಮನೆ, ಅಂದರೆ ಯಾವುದೋ ಒಂದು ಘಟನೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅನ್ನೋದು ಬೇಡ. ಅದು ಒಂದು ಮಾಮೂಲು ಸ್ನೇಹ ಅಲ್ಲ. 15-16 ವರ್ಷಗಳ ವಯಸ್ಸಿಂದ ಇರುವಂಥದ್ದು 30-40 ವರ್ಷದ ಸ್ನೇಹ. ಆ ವಿಷಯದಲ್ಲಿ ಯಾರೂ ಏನು ಗೊಂದಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾರ ಮಧ್ಯಸ್ಥಿಕೆಯೂ ನಮಗೆ ಬೇಕಾಗಿಲ್ಲ.
ಈಗ ಕ್ರೈಮ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡೋಣ. ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಶಾಸಕ ಭೈರತಿ ಬಸವರಾಜ್ ಸಲ್ಲಿಸಿರೋ ಎಫ್ಐಆರ್ ರದ್ದು ಕೋರಿ ಅರ್ಜಿ ವಿಚಾರಣೆ ಹೈಕೋರ್ಟ್ ಅಲ್ಲಿ ನಡೀತಾ ಇದೆ. ಭೈರತಿ ಬಸವರಾಜ್ರನ್ನ ಸೋಮವಾರದವರೆಗೂ ಬಂಧಿಸದಂತೆ ಹೈಕೋರ್ಟ್ ಸೂಚಿಸಿತು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಎಸ್ಪಿಪಿ ಬೆಳ್ಳಿಯಪ್ಪ, ಇದು ಕೊಲೆ ಪ್ರಕರಣ, ಆದಷ್ಟು ಬೇಗ ಸಾಕ್ಷಿ ಸಂಗ್ರಹ ಮಾಡಬೇಕು, ಕೊಲೆ ಪ್ರಕರಣದಲ್ಲಿ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬಾರದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಹೇಗೆ ತನಿಖೆ ಮಾಡಬೇಕು ಅಂತ ತನಿಖಾಧಿಕಾರಿಗೆ ಬಿಟ್ಟ ವಿಚಾರ. ಭೈರತಿ ಬಸವರಾಜ್ ಕುಮ್ಮಕ್ಕಿನಿಂದಲೇ ಈ ಘಟನೆ ನಡೆದಿದೆ. ಬಂಧನದಿಂದ ಯಾವುದೇ ರಕ್ಷಣೆಯನ್ನ ಭೈರತಿ ಬಸವರಾಜ್ಗೆ ಕೊಡಬಾರದು ಅಂತ ವಾದ ಮಂಡಿಸಿದ್ರು. ವೇಳೆ ಬಂಧನದಿಂದ ರಕ್ಷಣೆ ಕೊಡುವುದು ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳ್ತು. ಪೊಲೀಸರ ನೋಟಿಸ್ನಂತೆ ನಾಳೆ ಬೆಳಗ್ಗೆ 11:30ಕ್ಕೆ ವಿಚಾರಣೆಗೆ ಹಾಜರಾಗಲಿ, ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಕ್ರಮ ಕೈಗೊಳ್ಳಬೇಕು ಅಂತ ನ್ಯಾಯಮೂರ್ತಿ ಎಸ್ಆರ್ ಕೃಷ್ಣಕುಮಾರ್ ಅವರಿದ್ದ ಹೈಕೋರ್ಟ್ ಪೀಠ ಆದೇಶ ಹೊರಡಿಸಿತು.
ರೌಡಿ ಶೀಟರ್ ಬಿಕ್ಲು ಶಿವು ಕೊಲೆ ಪ್ರಕರಣದ 5 ಆರೋಪಿಗಳನ್ನ ಪೊಲೀಸರು ಮಹಜರಿಗೆ ಕರೆದೊಯ್ದಿದ್ದಾರೆ. ಕೊಲೆಗೆ ಬಳಸಿದಂತಹ ಮಚ್ಚು ಲಾಂಗ್ಗಳನ್ನ ಕೆರೆ ಬಳಿ ಬಿಸಾಕಿದ್ದಾಗಿ ವಿಚಾರಣೆ ವೇಳೆ ಆರೋಪಿಗಳು ಹೇಳಿದ್ರು. ಹೀಗಾಗಿ ಮಾರಕಾಸ್ತ್ರಗಳ ಪತ್ತೆಗೆ ಪೊಲೀಸರು ಕರೆದೊಯ್ದಿದ್ದಾರೆ.
ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣದಲ್ಲಿ ವಿಚಾರಣೆ ಮುಕ್ತಾಯವಾಗಿದ್ದು ಅಂತಿಮ ತೀರ್ಪನ್ನ ಕೋರ್ಟ್ ಕಾಯ್ದಿರಿಸಿದೆ. ಮನೆ ಕೆಲಸದಾಕೆ ಕೊಟ್ಟ ಪ್ರಕರಣದ ವಿಚಾರಣೆ ಮುಕ್ತಾಯ ಆಗಿದೆ. ಆರೋಪಿ ಹಾಗೂ 26 ಸಾಕ್ಷಿಗಳ ವಿಚಾರಣೆ ನಡೆಸಿರುವ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜುಲೈ 30ಕ್ಕೆ ಅಂತಿಮ ಆದೇಶವನ್ನ ಕಾಯ್ದಿರಿಸಿದೆ. ಸಿಐಡಿ ಇನ್ಸ್ಪೆಕ್ಟರ್ ಶೋಭಾ ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಚಾರ್ಜ್ ಶೀಟ್ ಅಂಶಗಳ ಕುರಿತು ವಾದ ಪ್ರತಿವಾದ ಆಲಿಸಿರೋ ಕೋರ್ಟ್ ತೀರ್ಪು ನೀಡಲು ದಿನಾಂಕ ನಿಗದಿ ಮಾಡಿದೆ. ಪ್ರಜ್ವಲ್ ವಿರುದ್ಧ ಒಟ್ಟು 4 ಪ್ರಕರಣಗಳು ದಾಖಲಾಗಿವೆ. ಇದರಲ್ಲಿ ಈ ಪ್ರಕರಣದ ತೀರ್ಪು ಅವತ್ತು ಹೊರಬೀಳಲಿದೆ.
ವೇಲಿಂಗ್ ಮಾಡಬೇಡ ಅಂತ ಹೇಳಿದ್ದಕ್ಕೆ ಅನ್ಯಕೋಮಿನ ಯುವಕರ ಗುಂಪು ಯುವಕನ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಶಿವಮೊಗ್ಗದ ಕುವೆಂಪು ಬಡಾವಣೆಯಲ್ಲಿ ನಿವೃತ್ತ ಪಿಎಸ್ಐ ಬಸವರಾಜ ಪುತ್ರ ಅವಿನಾಶ್ ಮೇಲೆ ಹಲ್ಲೆ ಮಾಡಲಾಗಿದೆ. ರಾಗಿಗುಡ್ಡದ ನಿವಾಸಿ ಫಾಜಿಲ್ ಮತ್ತು ಸ್ನೇಹಿತರು ಹಾಕಿ ಸ್ಟಿಕ್ ಮತ್ತು ಬ್ಯಾಟ್ನಿಂದ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಗಾಯಾಳು ಅವಿನಾಶ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಾಯಾಳು ಅವಿನಾಶ್ ಹಾಗೂ ಕುಟುಂಬಸ್ಥರಿಗೆ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಧೈರ್ಯ ತುಂಬಿದ್ದಾರೆ. ಹಿಂದೂ ಸಂಘಟನೆ ಮುಖಂಡರು ಅವಿನಾಶ್ ಆರೋಗ್ಯವನ್ನ ವಿಚಾರಿಸಿದ್ರು.
ಚಿಕ್ಕಮಗಳೂರಲ್ಲಿ ಕುದುರೆಮುಖ ಪೊಲೀಸರ ವಿರುದ್ಧ ಹಲ್ಲೆಯ ಆರೋಪ ಕೇಳಿಬಂದಿದೆ. ಕುಡಿದ ಮತ್ತಲ್ಲಿ ದಲಿತ ಯುವಕನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಪಿಕಪ್ ವಾಹನದಲ್ಲಿ ಎಣ್ಣೆ ಪಾರ್ಟಿ ಮಾಡ್ತಿದ್ದ ಪೊಲೀಸ್ ಸಿಬ್ಬಂದಿಗೆ ಗಾಡಿ ಹೋಗಲು ಜಾಗ ಕೊಡಿ ಅಂತ ದಲಿತ ಯುವಕ ಕೇಳಿದಾನೆ. ಇದಕ್ಕೆ ನಾವು ಡ್ರಿಂಕ್ಸ್ ಮಾಡ್ತಿರೋದನ್ನ ವಿಡಿಯೋ ಮಾಡ್ತಿದ್ಯಾ ಅಂತ ಕಾನ್ಸ್ಟೇಬಲ್ ಸಿದ್ದೇಶ್ ಯುವಕ ನಾಗೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವ ಆರೋಪ ಮಾಡಲಾಗಿದೆ. ಹಲ್ಲೆ ಬಳಿಕ ದೂರು ಕೊಡೋದು ಬೇಡ ಅಂತ 1 ಲಕ್ಷ ಹಣ ಕೊಡ್ತೀವಿ ಅಂತ ಪೊಲೀಸರು ಯುವಕನಿಗೆ ಆಮಿಷ ಒಡ್ಡಿದ್ದಾರೆ. ಆದ್ರೆ ಯುವಕ ಒಪ್ಪದೆ ಪೊಲೀಸರ ವಿರುದ್ಧ ದೂರು ದಾಖಲಿಸಿದ್ದಾರೆ.
ರಾಜ್ಯದ ಸುದ್ದಿಗಳನ್ನ ನೋಡೋಣ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಜೊತೆ ಸಭೆ ನಡೆಸಿದ್ದಾರೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ತಹಶೀಲ್ದಾರ್, ಶಿರಸ್ತೇದಾರರ ಕೆಲಸವನ್ನ ರಿವ್ಯೂ ಮಾಡಿದ್ದಾರೆ. ಆ ಬಳಿಕ ಮಾತನಾಡಿದ ಸಚಿವರು ಎರಡು ಸಮಸ್ಯೆಗಳ ಬಗ್ಗೆ ಸಭೆ ಮಾಡಿದ್ದಾರೆ. ತಹಶೀಲ್ದಾರರು ತಮ್ಮ ಕೈಗೆ ಸಿಗ್ತಿಲ್ಲ ಅಂತ ಜನರು ದೂರು ನೀಡಿದ್ರು. ಭೂ ಸುರಕ್ಷಾ ಯೋಜನೆಯಲ್ಲಿ ಹಳೆ ದಾಖಲೆಗಳನ್ನ ಸ್ಕ್ಯಾನ್ ಮಾಡ್ತಿದ್ದೇವೆ. ಸ್ಕ್ಯಾನ್ ಆದ್ಮೇಲೆ ಜನರಿಗೆ ತತ್ಕ್ಷಣ ದಾಖಲೆಗಳು ಮಧ್ಯವರ್ತಿಗಳ ಇಲ್ಲದ ಹಾಗೆ ಸಿಗಬೇಕು. ದಾಖಲೆಗಳು ಕಳೆದು ಹೋಗಿದ್ದಾವೆ. ಕೇವಲ ಬೇರೆ ಜಾಗದಲ್ಲಿಟ್ಟಂತಹ ಕೆಲವು ದಾಖಲೆಗಳಿದ್ರೂ ಕೂಡ ಅವು ಕೂಡ ಕಳೆದೋಗಿರೋದು ಕಂಡು ಬರ್ತಿದೆ. ಇನ್ನು ನಕಲಿ, ಫೋರ್ಜರಿ, ಭ್ರಷ್ಟಾಚಾರದ ದಂಧೆಗಳಿಗೆ ಕಡಿವಾಣ ಹಾಕಬೇಕು, ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸೋದು ನಮ್ಮ ಗುರಿ ಎಂದಿದ್ದಾರೆ.
ಕಚೇರಿಗಳಲ್ಲಿ ತಹಶೀಲ್ದಾರರು ಮತ್ತು ಬೇರೆ ಅಧಿಕಾರಿಗಳು ನಮ್ಮ ಕೈಗೆ ಸಿಗೋದಿಲ್ಲ ಅನ್ನುವಂಥದ್ದು ಜನಗಳಿಂದ ಭಾಳ ವ್ಯಾಪಕವಾಗಿ ಬರ್ತಕ್ಕಂತಹ ದೂರು. ರಾಜ್ಯಾದ್ಯಂತ ನಾವು ಭೂಸುರಕ್ಷಾ ಯೋಜನೆಯನ್ನು ನಡೆಸ್ತಾ ಇದ್ದೇವೆ. ಯಾವುದೇ ದಾಖಲೆ ಜನಗಳಿಗೆ ಅವರ ಬೆರಳು ತುದಿಯಲ್ಲಿ ಸಿಗಬೇಕು. ಯಾವುದೇ ಮಧ್ಯವರ್ತಿಗಳ ಅವಲಂಬನೆ ಇಲ್ಲದ ಹಾಗೆ, ಶೋಷಣೆ ಇಲ್ಲದ ಹಾಗೆ, ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲದ ಹಾಗೆ ಬೇಕಾದಂಥ ದಾಖಲೆಗಳು ಜನಗಳಿಗೆ ಸಿಗಬೇಕು.
ರಾಯಚೂರಿನಲ್ಲಿ ನಡೆದ ಕೆಡಿಪಿ ಮೀಟಿಂಗ್ ಅಲ್ಲಿ ಸಚಿವರು ಶಾಸಕರು ಕಿತ್ತಾಡ್ತಿದ್ರೆ ಮತ್ತೊಂದು ಕಡೆ ಅಧಿಕಾರಿಗಳು ರಮ್ಮಿ ಜೂಜಾಟದಲ್ಲಿ ಬ್ಯುಸಿಯಾಗಿದ್ರು. ಸಭೆಯ ಆಗು ಹೋಗುಗಳನ್ನು ಆಲಿಸದೆ ಅರಣ್ಯ ಇಲಾಖೆ ಅಧಿಕಾರಿ ಪ್ರವೀಣ್ ಮೊಬೈಲ್ ಅಲ್ಲಿ ರಮ್ಮಿ ಆಟದಲ್ಲಿ ಮುಳುಗಿದ್ರು. ಈ ವಿಷಯ ಜಿಲ್ಲಾ ಉಸ್ತುವಾರಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಗಮನಕ್ಕೆ ಬರ್ತಿದ್ದಂತೆ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ಗೆ ತರಾಟೆಗೆ ತೆಗೆದುಕೊಂಡ್ರು. ನೋಟಿಸ್ ಕೊಟ್ಟು ಅಧಿಕಾರಿಯನ್ನ ಸಸ್ಪೆಂಡ್ ಮಾಡುವಂತೆ ಸಚಿವರು ಸೂಚಿಸಿದ್ದಾರೆ.
ಬ್ರಿಮ್ಸ್ ಆಸ್ಪತ್ರೆಯ ನೌಕರನ ಮೇಲೆ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದ ಪ್ರಕರಣದಲ್ಲಿ ಸ್ವಚ್ಛತಾ ಸಿಬ್ಬಂದಿಯನ್ನ ಸೇವೆಯಿಂದ ಬಿಡುಗಡೆಗೊಳಿಸಿ ಬ್ರಿಮ್ಸ್ ನಿರ್ದೇಶಕ ಶಿವಕುಮಾರ್ ಶಟಕಾರ ಆದೇಶವನ್ನ ಮಾಡಿದ್ದಾರೆ. 7 ಜನರನ್ನ ಸೇವೆಯಿಂದ ಬಿಡುಗಡೆಗೊಳಿಸಿ ಬ್ರಿಮ್ಸ್ ನಿರ್ದೇಶಕರು ಆದೇಶವನ್ನ ಹೊರಡಿಸಿದ್ದಾರೆ. ಈ ಕುರಿತು ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ಬ್ರಿಮ್ಸ್ ನಿರ್ದೇಶಕರು ಪತ್ರ ಬರೆದು ಮಾಹಿತಿ ನೀಡಿದ್ದಾರೆ.
ಆಷಾಢ ಮಾಸದ ಕೊನೆಯ ಶುಕ್ರವಾರ ಹಿನ್ನೆಲೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಿದೆ. ಇನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೂಡ ಚಾಮುಂಡೇಶ್ವರಿ ಬೆಟ್ಟವನ್ನ ಕಾಲ್ನಡಿಗೆಯಲ್ಲೇ ಏರಿ ದೇವಿಯ ದರ್ಶನ ಪಡೆದರು. ಈ ವೇಳೆ ಸ್ಥಳೀಯ ಬಿಜೆಪಿ ಮುಖಂಡರು ಸಚಿವೆ ಶೋಭಾ ಕರಂದ್ಲಾಜೆಗೆ ಸಾಥ್ ಕೊಟ್ಟರು. ಹಾಗೆಯೇ ಸಚಿವ ಕೆಎಚ್ ಮುನಿಯಪ್ಪ ಕೂಡ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆದಿದ್ದಾರೆ. ಕುಟುಂಬಸ್ಥರ ಜೊತೆ ಚಾಮುಂಡೇಶ್ವರಿ ದೇಗುಲಕ್ಕೆ ಆಗಮಿಸಿದ ಸಚಿವ ಮುನಿಯಪ್ಪ ದರ್ಶನ ಪಡೆದರು. ಈ ವೇಳೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮುನಿಯಪ್ಪ ಅವರಿಗೆ ಸಾಥ್ ನೀಡಿದರು.
ದರ್ಶನ್ ಅವರಿಗೆ ಒಳಿತಾಗಲಿ ಅಂತ ದರ್ಶನ್ ಫ್ಯಾನ್ಸ್ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಮೈಸೂರಿನ ಚಾಮುಂಡೇಶ್ವರಿ ದೇಗುಲಕ್ಕೆ ಆಗಮಿಸುವ ಭಕ್ತರಿಗೆ ದರ್ಶನ್ ಅಭಿಮಾನಿಗಳು ಇಂದು ಕೇಸರಿ ಬಾತ್ ಮತ್ತು ನಂದಿನಿ ಪೇಡ, ಬಾದಾಮಿ ಹಾಲು, ಡ್ರೈ ಫ್ರೂಟ್ಸ್, ಲಡ್ಡು ವಿತರಣೆ ಮಾಡಿದ್ದಾರೆ. ಲಲಿತ ಮಹಲ್ ಹೆಲಿಪ್ಯಾಡ್ ಬಳಿ ಪ್ರಸಾದ ವಿತರಣೆ ಮಾಡಲಾಯಿತು. 4 ಆಷಾಢ ಮಾಸದ ಶುಕ್ರವಾರಗಳಲ್ಲೂ ಕೂಡ ಪ್ರಸಾದ ವಿತರಣೆ ಮಾಡಿದ್ದೇವೆ ಅಂತ ಮಹೇಂದ್ರ ಸಿಂಗ್ ಕಾಳಪ್ಪ ಮಾಹಿತಿ ನೀಡಿದರು.